ಎಷ್ಟು ದೌಡದ್ರು ಹೆಣ್ಮಕ್ಳಿಗೆ ಪುರ್ಸತ್ ಅನ್ನೋದು ಇರಂಗಿಲ್ಲ ನೋಡು. 4 ದಿನ ಹಬ್ಬ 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 ಆತ. ಅಯ್ಯವ್ವ ನಾವಲ್ಲ ಯವ್ವ, ಬ್ಯಾಸರ ಬಿಟ್ಟತಿ. ತವ್ರ ಮನೆ 4 ದಿನ ಹೊಕ್ಕಿನಂದ್ರ ಅಯ್ಯ ಇಲ್ಲಿ ಮನ್ಯಾಗ ಮಾಡಾರು ಅಂತಾರೆ ನೋಡು. ಏ ನಮ್ಮ ಜೀತಕ್ಕೆ ಇಟ್ಕೊಂಡಿದ್ದಾರ ಇವ್ರು? ಅಯ್ಯೋ ಯವ್ವ, ಒಲ್ಲೆ ಯವ್ವ ನಾನು.
ಊಟಕ್ಕೆ ಏನು ಮಾಡ್ಯಾರ ನಾವ?
ನಾಷ್ಟಾಕ ರೊಟ್ಟಿ ಮಾಡೇನಿ, ರೊಟ್ಟಿ ಕಾರ್ಬೇಳಿ ಇದನ್ನು ಮಾಡೇನಿ, ಹಾಕೊಡ್ಲಾರಿ.
ಅಗ್ಗ ನೋನಾಗ ಅತ್ತ ಕಡೆ ದಿನ ಬರೀ ರೊಟ್ಟಿ ಚಪಾತಿ ಕರ್ಬೇಳಿ ತಿಂದು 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 ಬ್ಯಾಸರಾಗೈತಿ. ಇಡ್ಲಿ ದ್ವಾಸಿ ಪಡ್ಡು ಏನು ಮಾಡಂಗಿಲ್ಲ ನೋಡು. ಮಂದಿ ಮನ್ಯಾಗ ಹೋಗಿ ನೋಡು ಹೋಗಿ, 2 ದಿನಕ್ಕೊಮ್ಮೆ ಇಡ್ಲಿ ಪಡ್ಡು ದೋಸೆ ಎಲ್ಲ ಮಾಡ್ತಾರ.
ಈ ಮನ್ಯಾಗ ಏನಾರ ಯಾಕೆ ಮಾಡೋಲ್ರಕ್ಕ? ನನಗೇನು ಮಂದಿ ಮನೆ ಹೇಳಕ್ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ಏನು ಇರ್ತತಲ್ಲ ನಾ ಅದನ್ನ ಮನ್ಯಾಗ ಇದ್ದಂತ ನಾ ಮಾಡಿ ಹಾಕಾಕಿ.
ನಾಳೆ ಇಡ್ಲಿ ಮಾಡು ಇಡ್ಲಿ.
ಆಗೋದಲ್ಲ ಮಗ, ಹೊಲಕ್ಕೆ ಕೆಲಸ ಅದಿರ್ತಾವು. ರೊಟ್ಟಿ ಮಾಡಿಟ್ಟು ಹೋಕಿನಿ, ಇಡ್ಲಿ ಮಾಡಿ ನಾವನ್ನ ಕಟ್ಕೊಂಡು ಹೋಗ್ಲೇನು ಹೊಲಕ್ಕೆ?
ಏ ನಾವು ರೊಟ್ಟಿ ತಿಂದು ತಿಂದು ಬ್ಯಾಸರ ಆಗೈತಿ. ಇಡ್ಲಿರ ದೋಸೆ ನಾ ಮಾಡುದ ನೀನು ಮಾಡಬೇಕು.
ಏನು ಹೋಟೆಲೆಲ್ಲ ಆರ್ಡರ್ ಮಾಡತ್ಲೇ ತಂದು ತಂದು ಕೊಡಾಕ ಮಾಡಿಟ್ಟಿದ್ದು ತಿನ್ಬೇಕು.
ಏ ಆಗೋದಿಲ್ಲ ಬಿಡು ನನಗೆ. ತಳ್ಳಗ ಮಾಡು ರೊಟ್ಟಿನ.
ಆ ತಳ್ಳ ಮಾಡ್ಬೇಕನ ಕಟ್ಕೊಂಡ್ ಹೆಂತಿ ಮಾಡಿದ ರೊಟ್ಟಿ ತಳ್ಳಗಿರ್ಬೇಕನ. ಅಂಗಡಿ ಅಂದು ಬಜಿ ಸಮೋಸ ತಿನ್ನೋ ಮುಂದೆ ಹಂಡೆ ಅಂತ ಬಾಯ್ತ ಅಂತ ತೆಗಿತಿರಲ್ಲ ಅವಾಗ.
<laughs>
ಸಲ್ಕೆ ಅಂತ ಬಾಯ್ ತೆಗದ ಬಾಯ್ ಮಸ್ರಿ. ರೊಟ್ಟಿ ಹಾಕೊಡ್ಲಿನ? ರೊಟ್ಟಿ ಆಗ್ಯಾವ. ಅಲ್ಲ, ನೀವು ನಾಷ್ಟ ತಿನ್ಲಿಕ್ಕಂದ್ರ ಎದಕ್ಕೆ ನಾನು ಮಾತಾಡ್ಕೊಂತ ನನ್ನ ರೊಟ್ಟಿ ಮಾಡೋದು ಬಿಡಿಸಿದ್ರಿ? ಹರಕತ ಮಾಡ್ಕೊಂಡು ತಿನ್ಲಿಕ್ಕಂದ್ರೆ ಏನೋ ಕೆಲಸ ಇತ್ತಂತ ಹೋಗ್ಬೇಕಿಲ್ಲ ಅಲ್ಲಿ. ಏ ಅಂತ ಹಿಡಿಸ್ತೀರಿ ಮುಂಜಾನೆ ಹೊತ್ಲಿ?
ಥೋ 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 ಥೋ, ಮುಂಜಾನೆ ಎದ್ದು ದೇವ್ರ ದೊಡ್ಡ ಏನ್ರ ಹಾಡ ಪಾಡ ಕೇಳ್ಬೇಕಂದ್ರ ಬರೇ ನಿಂದು ಬೈಗಳನ್ನ ಕೇಳೋದಕ್ಕೈತಿ ಮುಂಜಾನೆ ಹೊತ್ಲಿ.
ಹೌದಪ್ಪ, ಮುಂಜಾನೆ ಹೊತ್ಲೆ ನಂದು ಬೇಗ ಕೇಳ್ಕೊಂತ ಅಡ್ಡಾಡ್ತೀಯ, ರಾತ್ರಿ ಹಿಗ್ಗಿ ಬರ್ತೀಯಲ್ಲ ನೀನು, ಕುಡೋದು ಬಂದು ತೂರಾಡ್ತಿರ್ತೀಯಲ್ಲ, ನಾನು ನೋಡೋದಾಗೋದಿಲ್ಲ ನೀನು ಜೋಲಿ ಹೊಡಿದು.
ಯವ್ವ ಇಲ್ಲಿದ್ನಂದಕ್ಕೆ ನನ್ನ ಉಳ್ಸೋದಿಲ್ಲ. ಹ್ಞೂ ಆತ ಆತ ಹೋಗ್ತೀನಿ.
ತಲೆ ಹಿಡಿಸ್ಕೊಂತ ಮಾಡಿದ್ದು ರೊಟ್ಟಿ ವಲ್ರಂತ ರೊಟ್ಟಿ ಇಡ್ಲಿ ಬೇಕಂತ ಇಡ್ಲಿ ಏನು ಹೊಟ್ಟೆ ತುಂಬಿರ್ತಾನ ಇಡ್ಲಿ ದೋಸೆ ರೊಟ್ಟಿ ಅಂತ ಗಟ್ಟಿ ಆದಲ್ಲ, ತನ್ನ ರೊಟ್ಟಿ ತಿಂದು ಯಾವ್ದು ಬಿಟ್ಟು ತಲೆ ಹಿಡಿಸ್ತಾರೆ ಇಲ್ಲಿ. ಒಂದಿಟ ಅನ್ನಕ್ಕಿಟ್ಟೇನಿ, ಕರ್ಬೇಳೆ ಐತಿ, ರೊಟ್ಟಿಗೆ ಹಾಕತಿ ಅನ್ನಕ್ಕೆ ಹಾಕತಿ. ಚಿಂತಿಲ್ವ ಇವ ಅವರು ಮ್ಯಾಗಿನ ಒನ್ಯಾರು ಒಂದಿಟ್ಟು ಜೋಳ ಗೋಧಿ ಹಸು ಮಾಡಕ್ಕೆ ಹೇಳ್ಯಾರ, ಹಸು ಮಾಡ್ಯಾರ ಕೊಟ್ಟು ಬರ್ತೇನೆ. ಪಗಾರ ಕೊಡ್ತಾರೆ, ಎದಕ್ಕಾರ ನಾಲ್ಕು ದುಡ್ಡಿದ್ರೆ ಎದಕ್ಕಾರ ಹಾಕತಿ ಕುಂತ ಹೊತ್ತು ಕಳೆದ್ರಿಂದ ಏನು ಈಗಾರ ಹೊಲ್ದಾಗ ಏನೀಗ ಅಷ್ಟೇನು ಕೆಲಸ ಇಲ್ಲ, ಅದಕ್ಕೆ ಹೋಗಿ ಬರ್ತೇನೆ. ರೇಣವ ಏನು ಮಾಡಕತ್ತೀಯ? ಕಮಲಕ್ಕನ ದನಿ ಅದಂಗಕತಿ. ಬಾರ ಕಮಲಕ್ಕ ಒಳಗೆ. ಬಾರ ಕಮಲಕ್ಕ ಇತ್ತಾಗ. ಇವ ಏನು ಬಡ್ರ ಮನೆ ಬಗ್ಗೆ ಬಂದಂಗತ್ತ ಬಾರ ಇವ. ಈಕಿನ್ ನೋಡಿ ಯಾವಾಗ ಬರ್ಲಾರ್ದಂಗ ಹಂಗ ಮಾತಾಡ್ತಾ. ಇವ್ನು ತಗೋವ, ಇವನ್ನ ಹಬ್ಬಕ್ಕೆ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಮಾಡಿದ್ವಿ ಕೊಟ್ಟು ಹೋದ್ರ ಅಂತ ಬನ್ನಿ. ಇವ್ನು ತಗೊಂಡು ಬುಟ್ಟಿ ಕೊಡುವ ಹೊಳ್ಳಿ ರೀ ನಾವ. ಕಮಲಕಾತ ಬಂದ ಕೊಡ್ತಿದ್ದಲ್ಲ ಇವ ಮುಂಜಾನೆಂದು ಹರೆ ಹರಕತ ಪಾಪ ಅಲ್ಲಿದ್ದ ಮತ್ತೆ ಕೊಡಾಕ್ ಬಂದೆ. ಕುಂತ ಮಾತಾಡತಾನ ಒಂದಿಟ್ಟು ಕುಂದ್ರೆ ಕಮಲಕ್ಕ ಚಾ ಮಾಡ್ತೀನಿ ಕುಂದ್ರು ಒಂದಿಟ್ಟು, ಇಲ್ಲ ಬಿಸಿ ರೊಟ್ಟಿ ಮಾಡೀನಿ ಹಾಕಿ ಕೊಡ್ತೀನಿ ಕುಂದ್ರುವ. ಏನು ಬೇಡ, ಇವ್ರಿಗೆ ಗಿರ್ಜಾ ಅವ್ರಿಗೆ ಅದು ಹಾಕಿಟ್ಟೇನೆ, ಆಕಿ ಹೋಗಿ ಕೊಡ್ಬೇಕು. ಕಲ್ಲವ್ರ ಮನಿ ಕದ ಹಾಕಿತ್ತು ಏನು ಅದಾಳ ಇಲ್ಲ ಮನ್ಯಾಗ ಒದಿರಿ ಒದಿರಿ ಸಾಕಾತ್ವಾ. ಕಮಲಕ್ಕಾಕಿ ನಿನ್ನೆ ಊರಿಗೆ ಹೋಗ್ಯಾಳ, ಹಬ್ಬ ಮುಗಿದ್ಮ್ಯಾಗ ಹೊಕ್ಕೆ ನಂದಿದ್ದು ಊರಿಗೆ ಹೋಗ್ಯಾಳ ಆಕಿ. ಮತ್ತು ಪಾರ್ವತಿನೂ ಇಲ್ಲ, ಆಕಿನೂ ಏನೋ ಮುಂಜಾನೆ ಏನೋ ಕೆಲಸ ಐತಿ, ಅವ್ರ ರತ್ತಿ ಏನೋ ಕಾಲು ನೋವಿಗೆ ತೋರ್ಸಾಕ ಹೋಗ್ಬೇಕು, ಪಾಳೆ ದೌಡ್ ಹಚ್ಬೇಕು, ದವಾಖಾನಿಗೆ ಹೋಗ್ತೀನಿ ಅಂತ ಆಕಿನೂ ಹೋದ್ಲು. ಇಬ್ರು ಇಲ್ಲ ಅವರು.
ಅಯ್ಯ ಹೌದನ? ಇವಾಗ ಕಲ್ಲವ್ವ ಪಾರ್ವತಿ ಬೆಟ್ಟೆ ಆದ್ರ ಒಟ್ಟು ಕಮಲಕ್ಕ ಹಿಂಗೆ ಕೊಟ್ಟು ಕೊಡ್ತೇನೆ ಅಂದ್ಲೆ ಇಸ್ಕೊಂಬರ್ಬೇಕಂತ ಅಂತ ಹೇಳ್ಬಿಡವ ಅವ್ರಿಗೆ. ಆಯ್ತೇನು ಕಮಲಕ್ಕ, ಕುಂದ್ರಿ ಒಂದು ಅರ್ಧ ಕಪ್ ಕುಡ್ದೋಗಿ ಅಂಚ ಹಂಗ್ಯಾಕೆ ಮಾಡ್ತೀಯ? ನಿಮ್ಮ ಮನೆ ಬಂದಾಗ ಹೊಟ್ಟೆ ಏನು ತಿನ್ಲಾಕ್ಸ ಹಂಗೆ ಕಳ್ಸಿದ್ರ ಕುಂದ್ರು. ಬೇರೆ ನಾವು ಹೊಕ್ಕಿನಿ ಇದು ಅಪ್ಪ ನಾ ಮತ್ತೆ ಕಾಲೇಜಿಗೆ ಹೋಕನ, ಹಾಗಾಗಿ ಮತ್ತು ಅವಂಗ ಒಟ್ಟು ಚಟ್ನಿ ರೊಟ್ಟಿ ಅದು ಮಾಡೋದೈತೆ. ಕುಂತ್ರೆ ಕೆಲಸ ಆಗೋದಿಲ್ಲ. ಈಗ ರೊಟ್ಟಿ ಆಳ್ ಬಂದಿದ್ದೆ ಹೊಲಕ್ಕೆ, ಒಂದು 6-7 ಮಂದಿಗೆ ಬುತ್ತಿ ಕಟ್ಕಶೇವೆ ಹೊಲಕ್ಕೆ. ಎಲ್ಲ ಈಗ ನಸಿಕ್ನಾಗ ಐತಿದ್ದೆ 4 ಗಂಟೆಗೆ ಎದ್ದು ರೊಟ್ಟಿ ಅದು ಮಾಡಿ ಕಟ್ಟಿ ಹೊಲಕ್ಕೆ ಕಳ್ಸೇವೆ. ಇದನ್ನ ಈಗ ಮತ್ತೆ ಅವಂಗ ಒಟ್ಟು ಕಾಲೇಜಿಗೆ ಕಟ್ಟಾಕ ಚಟ್ನಿ ಪುಡಿ ಅದು ಬೇಕಂತ ಒಟ್ಟು ಶೆಕ್ಕಿನ ರೊಟ್ಟಿ ಅದು ಮಾಡ್ಬೇಕ. ಹಾಗಾಗಿ ನಿಮ್ಗೆ ಕೊಟ್ಟು ಮತ್ತೆ ಕುಂತ್ರ ಆತಂತ ಮತ್ತೆ ಮಾಡ್ಕೊಂತ ಕೆಲಸ ಮಾಡ್ಕೊಂತ ಕುಂತ್ರ ಮರಿತೀರಿ, ಅತ್ತಿಯಾರ ಕೊಟ್ಟ ಬಂದ್ಬಿಡ್ರಿವ ಅಂದ್ರೆ ಅದಕ್ಕೆ ಬನ್ನಿ. ಬುಟ್ಟಿ ಕೊಡೆಯವ ಅವನ್ನ. ಯಾಕಮ್ಲಕ್ಕ ನಾ ತಂದು ಕೊಡ್ತೇನೆ ತಗೋ. ಕುಂತ್ರ ಕುಂದ್ರಲಿಲ್ವಾ ಒಂಟಿ ನೋಡು. ಬ್ಯಾಡವಾ, ಏನು ಕುಂದ್ರಲಾರ್ದಂಗೆ ಮತ್ತೆ ಖಾಲಿದ್ದ ಬರ್ತೇನಿ. ಕೊಟ್ಟಿದ್ರೆ ಬೇಷ್ ಹಾಕಿತ್ತು ಕೊಡುವ ಹಂಗಾರ, ನಿಂದು ಹೊರೆ ಮುಗಿದ್ಮ್ಯಾಗ ತಂದು ಕೊಡು ಹಂಗಾರ ಹೋಗಿ ನೋಡುವ ನಾನು. ಹ್ಞೂ ಕಮಲಕ್ಕ, ನಾ ತಂದು ಕೊಡ್ತೇನೆ, ನಾ ಎರಡು ಬುಟ್ಟಿ ತಂದು ಕೊಡ್ತೇನೆ ತಗೋ. ಹ್ಞೂ ಆತ, ಹೊರೆ ಮುಗಿಸ್ಕೊಂಬಾ ಖಾಲಿ ಇದ್ದೆ ಅಂದ್ರೆ. ಕಮಲಕ್ಕ ಇವತ್ತ ಜೋಳ ಗೋಧಿ ಹಸನ್ ಮಾಡಕ್ಕೆ ಹೇಳ್ಯಾರ ಮ್ಯಾಗ ನೋನ್ಯಾರ, ಅದಕ್ಕೆ ಹೋಗಿ ಬರ್ತೇನೆ. ಮನ್ಯಾಗ ಖಾಲಿ ಕುಂತಾರೆ ಏನು ಪಗಾರ ಹಾಕಿ ಕೊಡ್ತಾರಂತ ಇಬ್ರಿಗೆ ಹೇಳ್ಯಾರ ಹಸನ್ ಮಾಡಕತ್ತೆ, ಹೋಗಿ ಬರ್ತೇನೆ ತಗೋ ನಾನು, ಮತ್ತೆ ಬರ್ತೇನೆ ತಗೋ ನಾಳೆ. ಹೌದನ? ಆಯ್ತು ಹೋಗಿ ಬಾ, ಮತ್ತೆ ಹೇಳ್ಯಾರಂತಿ ಹೋಗಿ ಬಾ, ಹೋಗಿ ನಾ ಖಾಲಿ ಇದ್ದೆ ಅಂದ್ರೆ ಬಾ. ಹ್ಞೂ ಕಮಲಕ್ಕ ಆತ. ತಗೊಂಡ ಕೊಟ್ಟಾರ ನೋಡು ಪಾಪ ಕಮಲಕ್ಕರ ಎಣ್ಣೆ ಹೋಳಿಗೆ ಕರ್ಚಿಕಾಯಿ. ಹಂಗ ಕೊಡೋದಿಲ್ವಾ ಪುಟ್ಟಿ, ಏನಾರ ಒಟ್ಟು ನಾಷ್ಟ ಮಾಡಿ ಕೊಡ್ತೇನವಾ ಮನ್ಯಾಗ ಹುಡುಗಿ ಐತಿ ತಿಂತದ ಪಾಪ, ಹಂಗ ಹೆಂಗೆ ಕೊಡೋದು, ಇಷ್ಟೆಲ್ಲ ಕೊಡ್ತಾಳ, ಹಂಗ ಹೆಂಗೆ ಕೊಡೋದು, ಏನಾರ ನಾಷ್ಟಕ್ಕೆ ಹಾಕಿ ಕೊಡ್ತೇನೆ. ಅಯ್ಯಯ್ಯವ್ವ, ಯಾವಾಗಾರ ಹೆಣ್ಮಕ್ಳಿಗೆ ಬಾಂಡೆ ತಿಕ್ಕೋದು ಅರ್ಬಿ ಹೋಗಿದ್ದು ತಪ್ತತನವ ಯವ್ವ. ಯವ್ವ ಬಿಡ್ಲಾರ್ದಿದ್ದು ಬಿಡಿದು ಎಲ್ಲಾರು ನಮ್ಗೆ ಎಲ್ಲರ ನೆಮ್ಮದಿಲ್ಲಿದ್ದ ಯಾರ್ದಾರ ಗೆಳತರ ಮನೆ ಕುಂತೇನೆ ಅನ್ನಂಗಿಲ್ಲ. ಏನಾರ ಇಟ್ಟು ಕೆಲಸ ಇಟ್ಟು ಅಯ್ಯಯ್ಯವ್ವ ಬಾಂಡೆ ಅದಾವ ತಿಕ್ಬೇಕು, ಅಯ್ಯಯ್ಯ ಒಂದೆರಡು ಅರಿಬಿ ಅದಾವ ತಿಕ್ ಒಗಿಬೇಕು, ಬರೇ ಇದೆ ಯಸನ. ಎಲ್ಲರ ನೆಮ್ಮದಿಲ್ಲಿದೆ 2 ದಿನ ಊರಿಗೆ ಹೋಗ್ಯಾನ ಅನ್ನಂಗಿಲ್ಲ. ಯವ್ವ ಹೋಗ್ಬೇಕು ಯವ್ವ, ಅದು ಕೆಲಸ ಐತೆ ಇದು ಕೆಲಸ ಐತೆ ಅಂತ ಅಂದು ಇದು ಬಳೆ ತವ್ರ ಮನ್ಯಾಗ ಬಿಡೋದು, ಇಲ್ಲಿ ಓಡಿ ಬರೋದು. ಯವ್ವ ಸಾಕು ಬೇಕಾ ಕುಡಿಯಾಗೈತ್ವ ಯವ್ವ. ಎಲ್ಲರ ಒಂದು 2 ದಿನ ನಾವು ಇಷ್ಟರು ಗೆಳತಿಯರು ಕೂಡಿ ಯಾವ್ದಾರ ದೇವ್ರಿಗೆ ದೇವ್ರೂರಿಗೆ ಇಂತಲ್ಲೇ ಹೋಗ್ಬೇಕು ನೋಡಿ ಮಾತಾಡ್ಕೊಂಡು. ಬೇಸರ ಬಿಟ್ಟತಿ ಎಲ್ಲರ ಊರಿಗೆ. ತಡಿ ಈ ಒಟ್ಟು ಹಬ್ಬದ ಮುಗ್ದತಿಗ ಒಟ್ಟು ಸುಧಾರಿಸ್ಕೊಳ್ಳೋಣ. ಕೈಯಾಗ ಒಂದಿಟ್ಟು ಒಂದು 4 ದುಡ್ಡು ಅದು ಅಂದ್ರೆ ಹೋಗಿ ಏನೈತಿ ಜೀವನದಾಗ ಏನೈತಿ, ಯಾಗ ದುಡಿ ತಿನ್ನೋ ಬರೀದ ಆತಂದ್ರೆ ಒಟ್ಟು ಊರು ಒಟ್ಟು ದೇವ್ರದ್ದು ಒಟ್ಟು ದರ್ಶನ ಗಿರ್ಶನ ಮಾಡ್ಕೊಂಡು ಬಂದ್ರೆ ಒಟ್ಟು ನೆಮ್ಮದಿ ಅನ್ನೋದು ಇರ್ತೈತಿ ಮನುಷ್ಯಾಗ. ಬಾಂಡೆ ಒಂದು ತೆಕ್ಕಿ ಕುಡಿದ್ವಾ ಓಟು ತುಂಬ್ಕೊಂಬಂದು ತಿಕ್ಕಾಕತ್ತೇನಿ. ಒಂದು 2 ಬಕೆಟ್ ಅರಿವಿ ಕುಡಿಯವು, ಅಷ್ಟು ಅರ್ಬಿ ಒಗಿಬೇಕು ಯವ್ವ ಒಲ್ವ ಯವ್ವ ಬ್ಯಾಸರ ಆಗಿಬಿಟ್ಟೈತಿ. ಬಾಂಡೆ ತಿಕ್ಕಿ ಒಳಗಿಟ್ಟು ಬಂದೆ, ಕೆಲಸ ಆತು. ಒಟ್ಟು ನಾಷ್ಟಾರ ಮಾಡ್ತೇನೆ, ಉಪ್ಪಿಟ್ಟು ಮಾಡಿಟ್ಟಿದ್ದೆ. ನನ್ನ ಗಂಡನ ತಿಂದು ಹೋದ. ಇವುದು ಸಾಲಿಗೆ ಹೋತ ಹುಡುಗ, ಅಲ್ಲೇ ಊಟ ಕೊಡ್ತಾರಲ್ಲ ಸಾಲ್ಯಾಗ ಊಟ ಅದು ಮಾಡ್ತಾನೆ. ಉಪ್ಪಿಟ್ಟು ತಿಂದು ಹೋಗ್ಯಾನ ಅವನು. ನಾನು ಒಂದಿಟ್ಟು ಉಪ್ಪಿಟ್ಟು ತಿಂದು ಚಾ ಕಾಸಂಗೆ ಕುಡಿದು ಅರಿವಿ ಭಾಳ ಅದಾವು, ಹಿಂದಗಡೆ ಅರಿವಿ ಹೋಗೋದು ಹಾಕ್ತೇನೆ. ಕೂಳು ಹೊಟ್ಟೆ ತಿನ್ಲಾರ್ದ ಹಂಗೆ ಕೆಲಸ ಮಾಡಿದ್ರೆ ತಲೆ ಚಕ್ರ ಗಿಕ್ರ ಬಂದು ಯಾವ್ದ್ರ ಕಲ್ಲಿ ಬಿದ್ದು ಮೊಟ್ಟ ಮತ್ತೆ ಏನು ತಲೆ ಬಡೋದು ಹಂಗೆ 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 ಅಂತ ನಾವು ಹುಚ್ಚಾಗಿ ಇದ್ರಿಗೆ ಬಂದಾರ ನೀವು ಯಾರು ನೀ ಯಾರು ಅಂತಂದು ಯವ್ವ ಎಲ್ಲಿದೆ ಯವ್ವ ಬೇಡ ಯವ್ವ ಏನಾರು ತಿಂದು ಕೆಲಸ ಮಾಡಿದ್ರಾತು. ಮಸ್ತಂಗೆ ಉಪ್ಪಿಟ್ಟು ಮಾಡೇನಿ. ಉಪ್ಪಿಟ್ಟು ತಿಂದು ಸುಡು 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 ಕಡಕ್ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ಅರ್ಬಿ ಒಗ್ಗರಣೆ ಮಾಡ್ತೇನೆ. ಅನ್ನಕ್ಕಿಟ್ಟೇನಿ ವಿಷಯದ ಮಧ್ಯಾಹ್ನ ಒಗ್ಗರಣೆ ಇಲ್ಲ ತಂದ್ರೆ ಕಮಲಕ್ಕರ ಹೊಲದಾಗ ಏನೋ ಟೊಮೆಟೊ ಇದ್ವು, ಒಂದು ಸಣ್ಣ ಟೊಮೆಟೊ ಕೊಟ್ಟಿದ್ರು, ಭಾರಿ ರುಚಿ ಆಕತಿ ಸಾರು. ಟೊಮೆಟೊ ಸಾರು ಮಾಡಿಬಿಡ್ತೇನೆ ಅನ್ನ ಸಾರು ಬೇಕಂದ್ರೆ ರಾತ್ರಿ ಬಿಸಿ ರೊಟ್ಟಿ ಮಾಡಿದ್ರೆ ರಾತ್ರಿ ಹುಡುಗನ ಸಾಲಾಗಿಂದ ಬರ್ತೈತಿ.
ಇದನ್ನ ಮಾಡ್ತೀನಿ. ನನ್ನ ಗಂಡ ಬಂದ್ಬಿಟ್ಟು ಅನ್ನ ಸಾರು ಉಂಡು ಹೋಗೋಲ್ಲಕ್ಕ ಸೆಕೆಂಡ್ ರೊಟ್ಟಿ ಅದ ಮುರ್ಕೊಂಡು ಸಾರು ಹಾಕೊಂಡು ತಿಂದ್ರೆ ಹೊಟ್ಟೆ ತುಂಬತೈತಿ. ನಾ ಆಗುರಾಗ ನೋಡ್ರಿ ನಾಷ್ಟ ಮಾಡಿ ಒಗ್ಯಾನ ಮಾಡಿದ್ರಾತು. ಗಿರಿಜವ್ವ, ಬಾರ ಕಮಲಕ್ಕ, ಬಾರ ಕಮಲಕ್ಕ ಐತ ಬಾ. ಅದೇನೋ ಗಿರಿಜವ್ ಹೊರೆ ಆತನೆ ಇವ ತಗೋರ ಎಣ್ಣೆ ಹೋಳಿಗೆ ಕರ್ಚಿಕಾಯಿ ಹಾಕಿಟ್ಟಿದ್ದು ಬರೀ ನಮ್ದು ಹೊರೆ ಗದಲ್ದಾಗ ಇವತ್ತು ಕೊಟ್ರತ್ ನಾ ಕೊಟ್ರತ್ ಅಂತಂದು ಹಂಗೆ ಆಗುದ ಬಿಡುದಾಗಿತ್ತು. ಅತ್ತೆಯರು ಕೊಟ್ಟು ಬರ್ರಿ ಬಾ ಮೊದ್ಲು ತಿಂತಾರ ಪಾಪ ಅಂತಂದು ಇದ ಮಾಡಿದ್ರ ಮತ್ತೆ ನಿನ್ನೆ ಹಂಗಾಗಿ ಕೊಡಾಕ್ ಬಂದಿವ ತಗೋ ಕಮಲಕ್ಕ. ಹೊಕ್ಕಿನ ಗಿರಿಜವ ಈಗ ರೇಣವ್ರ ಮನೆಗೆ ಹೋಗಿದ್ದೆ, ಅತ್ತ ಕೊಟ್ಟಿತ್ತಾಗ ಕೊಟ್ಟು ಹೋದ್ರತ್ ಅಂತೇಳಿ ಆಕಿನೂ ಬಿಡ್ಲಿಲ್ಲ. ಚಾ ಕುಡಿ ಕುಡಿ ಅಂದ್ಲು. ಒಲ್ಲಿವ ನಾನು ಅಂದೆ, ಏ ರೊಟ್ಟಿ ಎಲ್ಲ ತಿನ್ನಂದ್ಲು, ರೊಟ್ಟಿ ಮಾಡತ್ತಿದ್ಲೆ. ಇವ ಒಲ್ಲಿವ ನಾನು ಹಿಂಗೆ ಹುಡುಗ ಕಾಲೇಜಿಗೆ ಹೊಂಟನ, ಚಟ್ನಿ ಪುಡಿ ಅದು ಮಾಡ್ಬೇಕು ರೊಟ್ಟಿ ಮಾಡ್ಬೇಕಂತಂದು ಬಂದೆ. ಇವ ಹೊಕ್ಕಿನ ತಗೋರ ನಿಮಿಷ ಕುಂತಾರ ಕುಂದ್ರ ಕಮಲಕ್ಕ, ಹೋಗಿ ಅಂತ ಕುಂದ್ರಿ. ಹೊಕ್ಕೇನೆ ಕೆಲಸ ಐತಿ, ಹೋಗಿ ಅಂತ ತಗೋ ಕುಂದ್ರ ಒಂದಿಟ. ಈ ಕಮಲಕ್ಕ ಉಪ್ಪಿಟ್ಟು ಮಾಡೈತೆ, ಸುಡುವುದು ಉಪ್ಪಿಟ್ಟು ಐತಿ, ಒಂಚೂರು ಹಾಕಿ ಕೊಡ್ತೀನಿ ತಿನ್ನುವ. ಗಿರಿಜವ್ ಬೇಡ ಹೊಕ್ಕಿನಿ, ರೊಟ್ಟಿ ಮಾಡೇವು ನಾವು, ಮತ್ತೆ ನೀಲಾನು ದಾರೆ ಕಾಯಕತ್ತಾಳ, ರೊಟ್ಟಿ ಅದು ತಿಂದು ಮತ್ತೆ ಒಂದು ಸೆಕೆಂಡ್ ರೊಟ್ಟಿ ಅದು ಮಾಡ್ತೀನಿ. ಬೇಡ ಅವ್ನು ಹೊಲ ಕಟ್ಟಕ ಬುತ್ತಿ ಮಾಡಿದ್ವಿ, ಬೇಡವಾ ಇವ ಹೊಕ್ಕಿನಿ. ಹಾಕುದಿಲ್ಲ ಕಮಲಕ್ಕ, ಇಟ ಹಾಕ್ತೀನಿ ತಡಿ. ಇಟ ಹಾಕಿ ಕೊಡುವನಿ, ಬೇಡ ಅಂದ್ರೆ ಕೇಳವಲ್ಲ ನೋಡು, ಚೂರು ಹಾಕಿ ಕೊಡು, ಒಂದ ಚಮಚ ಕೊಡು ಉಪ್ಪಿಟ್ಟು ಸಾಕು ತಗೋ. ಜವ ಭಾಳ ಆಕತಿ ಇದು ತೆಗಿ, ಇದನ್ನು ಅರ್ಧ ತೆಗಿವ ಭಾಳ ಆಕತಿ. ಮನೆಗೂ ರೊಟ್ಟಿ ತಿಂತಾನೆ ಪಾಪ, ನೀಲ ದಾರಿ ಕಾಯಕತ್ತಾಳ, ಒಲ್ಲೆವ ನಾನು ತಗೋರ. ಅದು ಸಂತ ಆಟ ಇಟ್ಟ ಹಾಕೇನಿ, ಭಾಳ ಇಲ್ಲ ಏನಿಲ್ಲ, ತಿನ್ನ ಅದೇಟ್ ತಿಂತಿ ಹೋಗಿ. ಮತ್ತೆ ಬೇಕಂದ್ರೆ ಒಲ್ಲೆ ಅಂದ್ರೆ ಹಿಂಗೆ ಗಿರ್ಜಾವ್ ಬಿಡ್ಲಿಲ್ಲ ಅಂತ ಹೇಳಿ ಅಂತ ತಿನ್ನುವ, ಭಾಳ ಹಾಕಿಲ್ಲ ತಗೋ ತಿನ್ನು. ಬೇಡ ಅಂದ್ರೆ ಕೇಳವಲ್ಲ ನೋಡಿ ನೀನು. ಹಾಂ ಹೊಕ್ಕಿದ್ದಿಲ್ಲ ನಾನು, ಹೊರೆ ಐತ್ ನಂದು. ಯಾವ ನೋಡಿದ್ರು ನಿಂದು ಕೆಲಸ ಎಲ್ಲಿ ತಪ್ಪ ತಗೋ ಮನೆ ಅಂದು ಒಟ್ಟು ನೆಮ್ಮದಿಲಿಂದ ಕುಂತು ತಿನ್ನು, ಮನೆ ಹಂಗಾಗಿರೋದ ಕೆಲಸ ಕಮಲಕ್ಕ. ಮತ್ತೇ ಮಾಡ್ಕೊಡೆಯವ, ಎಲ್ಲಾರ ಮನ್ಯಾಗ ಇರೋದ ಅಲ್ಲಿ ಹೆಣ್ಮಕ್ಳಿಗೆ ಬಿಡುಗಡೆ ಐತನ ಕೆಲಸದ್ದು, ಎಲ್ಲಿ ಕುಂತ್ರ ಏನು ತಪ್ಪತನ ಮಾಡೇ ಕುಂತ್ರ ಚಿನ್ನಿಸಿ ಅಂತವ ಬಿಡ ಕಮಲಕ್ಕ. ಅದು ಎಲ್ಲಿ ಕುಂತ್ರ ಒಟ್ಟು ಹೊರೆ ಇತ್ತಂದ್ರೆ ಲಕ್ಷಣ ಆಗೋದಿಲ್ಲ, ಆ ಕಡೆ ಒಂದು ಜೀವ ಈ ಕಡೆ ಒಂದು ಜೀವ. ಎಲ್ಲ ಆಗೈತಿ ಈಕಿನ ಉಪ್ಪಿಟ್ಟು ಮಸ್ತ್ ಆಗೈತಿ. ನವಲ್ಗುಂದ್ರವ ಖಾಲಿ ಆಗಿದ್ದು ಕಮಲಕ್ಕ, ಬಾಂಬೆರವ ಸಣ್ಣ ಇರ್ತಾವಲ್ಲ ಅವನ ಹುರಿದು ಉಪ್ಪಿಟ್ಟು ಮಾಡಿದ್ನಿವ. ಮತ್ತೆ ಏನು ಮಾಡ್ಬೇಕು, ಅದು ಹುಡುಗ ಶಾಲೆಗೆ ಹೋಗೋ ಬಿಸಿಯದು ಇದು ಉಪ್ಪಿಟ್ಟಿಗೆ ಜೀವ ಐತಿ, ಹಾಗಾಗಿ ಮತ್ತೆ ಉಪ್ಪಿಟ್ಟು ಮಾಡ್ಕೊಟ್ನೆ. ಸಾಲ್ಯಾಗ ಕುಂತ ನಾವು ಅಲ್ಲೇ ಚಿಂತಿಲ್ಲ. ಮಧ್ಯ ಇದಕ್ಕೆ ಮಧ್ಯಾಹ್ನ ಕೊಟ್ಟ ಅನ್ನ ಮಾಡೇನೆ, ಒಟ್ಟು ಸಾರು ಮಾಡ್ಬೇಕು. ನೀನು ಹೊಲ್ದಾನ ಟಮಾಟಿ ಕೊಟ್ಟಿದ್ದೆಲ್ಲ ಅವನ ಮಧ್ಯಾಹ್ನಕ್ಕೆ ಸಾರು ಮಾಡ್ಬೇಕು ನೋಡು. ನಿಮ್ದು ಹೊರೆ ಕಮಲಕ್ಕ? ಅದೇ ಮ್ಯಾಗಿಂದೆಲ್ಲ ಆಗೈತೆ. ಅಡಿಗೆ ಕಟ್ಟಂದ್ರ ಹೊಲಕ್ಕೆ ಆಳ್ ಬಂದಿದ್ದಂತ ಒಂದು ಐದಾರು ಮಂದಿಗೆ, ಹಂಗಾಗಿ ಕಳೆಯೋದಿತ್ತಂತ. ಮತ್ತು ಅವ್ರ ಮನ್ಯಾಗಿನ ಬುತ್ತಿ ಮಾಡ್ಕೊಂತ ಬಾ ಕುಂತ್ರ ಹೊತ್ತಕತ್ತಿ ನೀವು ಮಾಡಿ ಕಟ್ಟಂದ್ರ. ಮತ್ತು ಆರೇಳು ಮಂದಿಗೆ ಹೊಲಕ್ಕೆ ಬುತ್ತಿ ಮಾಡಿ ಎರಡು ಥರ ಪಲ್ಯ ಅನ್ನ ಸಾರು ಕಟ್ಕಸಿದ್ವಿ. ಎಲ್ಲ ಮ್ಯಾಗಿಂದ ಆಗೈತಿ. ಒಗ್ಯಾನ ಬಾಂಡೆ ಎಲ್ಲ ದೌಡ ಇದ್ದಿದ್ವಿ ನಾಲ್ಕಂದ್ರ ನೀಲ ನಾನು ದೌಡ ಇದ್ದಿದ್ವಿ. ಅಪ್ಪ ನಾಳೆ ಕಾಲೇಜಿಗೆ ಹೊಂಟಾನ, ಹಂಗಾಗಿ ಅವ್ನ್ ಹೊಟ್ಟೆ ಚಟ್ನಿ ಪುಡಿ ಇವು ಸೆಕೆಂಡ್ ರೊಟ್ಟಿ ಅವು ಮಾಡ್ಬೇಕು. ನಿನ್ನೆ ಒಟ್ಟು ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿಡ್ಬೇಕಂದೆ, ನಾನು ಹಂಗೆ ದ್ಯಾಸಾರೆ ಬಿಟ್ಟೆ. ಅವ್ನ್ ಒಟ್ಟು ಹಲ್ಪಿ ಮಾಡಿದ್ದೆ. ಅವು ಕಾಲೇಜ್ನಾಗಿನ ಹುಡುಗರು ಅಷ್ಟು ಕುಂತು ತಿಂತಾವಲ್ಲ, ಏಟ್ ಈಡಾಕತಿ ಒಟ್ಟು ಹಲ್ಪಿ ಮಾಡಂದ್ರ ಅತ್ತಿಯಾರು. ಹಂಗಾಗಿ ಒಟ್ಟು ಹಲ್ಪಿ ಅದು ಮಾಡಿದ್ನೆ, ನಿನ್ನ ಬ್ಯಾಸರ ಆಗ್ಬಿಡುತ್ತೆ. ಹಂಗಾಗಿ ಒಟ್ಟು ರೊಟ್ಟಿ ಮಾಡ್ಕಡ್ತೀನಿ. ರೊಟ್ಟಿ ಅದು ಮಾಡಿ ಕಟ್ಟಿದ್ರೆ ತಿಂತಾವ ಇಟ್ಕೊಂಡು ಬಿಡು ಕಮ್ಲಕ್ಕ. ಮನೀದು ಒಟ್ಟು ಊಟ ಆದ್ರೆ ಒಟ್ಟು ಅವಕ್ಕೂ ಹೊಟ್ಟೆಗೆ ಹಿತ ಆಕತೆ. ಯಾಕೆ ಹೊಲ್ದಾಗ ಕುಡು ಮತ್ತು ಒಂದಿನ ದಣ್ಕೊಳ್ಳೋದು ಮತ್ತು ಹುಡುಗರ ಸಂಬಂಧ ಮತ್ತು ತಿಂತಾವ ಪಾಪ. ಒಟ್ಟು ಚಟ್ನಿ ಅಲ್ಲೇ ಮತ್ತು ಮೊಸರು ತೊಗೊಂಡ ಚಟ್ನಿ ಪುಡಿ ರೊಟ್ಟಿ ಮೊಸರು ತಿಂದ್ರೆ ಬೇಷ್ ಆಕತೆ. ಲೋಟ ಅನ್ನ ಸಾರು ಇದ್ರ ಮ್ಯಾಗ ಒಟ್ಟು ಉಂಡ್ಬಿಟ್ಟು ಹೊಟ್ಟೆ ತುಂಬತತಿ. ನಾವು ಅಷ್ಟೇ ಹೇಳೇವಿ. ಅದೇ ಅವೇನು ಹಂಗೇನು ಊಟಕ್ಕೆ ಏನು ಆರ್ಸೋದಿಲ್ಲ, ಹಂಗೆ ಹಿಂಗೆ ಅನ್ನಂಗಿಲ್ಲ, ತಿಂತಾನ. ಸುಮ್ಮನೆ ನಾವು ಅವರು ಅತ್ತಿಯರು ತಿಂದು ಬೆಳೆದ ಹುಡುಗರ ಇವು ಹಾಸ್ಟೆಲ್ನಾಗ ಏಟ್ ತಿಂತಾವ ಏಟಿಲ್ಲ, ಒಟ್ಟು ಮನೆ ಊಟಕ್ಕೆ ಜೀವ. ಹಂಗಾಗಿ ಮಾಡಿ ಕಟ್ರ ಅಭ್ಯಾಸ ಮಾಡ್ಕೋಬೇಡ್ರಿ ಅಂತ ಅನ್ನಕತ್ರಿ. ಹಂಗಾಗಿ ಅವನು ಬ್ಯಾಡ ಅಂದ. ನೀನೇನೋ ಹಲ್ಪಿ ಮಾಡಿದ್ದಕ್ಕೆ ಬೈದ, ಸುಮ್ಮನೆ ಕುಂದ್ರೋದಿಲ್ಲ ಅವನಿಗೆ, ಆರಾಮ್ ತಗೊಳ್ಳೋದಿಲ್ಲ. ಹಬ್ಬದಾಗ ಎಷ್ಟು ಕೆಲಸ ಆಗೈತಿ ಚಿಗೋಗ, ನಿನಗೆ ಪುರ್ಸತ್ ಇಲ್ದಂಗೆ ಆಗೈತಿ, ಇಬ್ರಿಗೂ ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದೆ ಅಂದ. ಯಪ್ಪ ಇಲ್ಲಿ ಬಿಡ ಏನು ಬಾಳಲ್ಲ ಅಂತಂದು ಮತ್ತೆ ಸುಮ್ಮನೆ ಅದೇ.
ಅಂತೀನಿ ಉಪ್ಪಿಟ್ಟು ಒಟ್ಟು ಚಾ ಮಾಡ್ತೇನೆ. ಬೇಡ ಗಿರಿಜ, ಚಾ ಬೇಡ. ಈ ಮುಂಜಾನಿಂದ ಎರಡು ಸಲ ಚಾ ಕುಡ್ದೇನಿ, ಪಿತ್ತದಂಗೆ ಆಕತ್ವ ನನಗೆ. ನೀನು ಹೋದ್ಮ್ಯಾಗ ಒಟ್ಟು ಇಟ್ಕೊಳ್ಳಿ ಅಂತ ನಂಗೆ ಬ್ಯಾಡ ತಗೋ, ಉಪ್ಪಿಟ್ಟ ಭಾಳ ಹತ್ತಿದ್ದು. ಅದೇ ಹಾಕೇನಿ, ಒಂದು ಅರ್ಧ ಕಪ್ ಮಾಡ್ತೀನಿ ಚಾನ. ಬೇಗ ಒಂದು ಕಾಸುಕೊಂಡು ಕುಡಿತಿದ್ದೀವ, ಬೇಡ, ಮತ್ತೆ ಬರ್ತೇನೆ ತಗೋ. ಅವನ್ನ ಕೇಳಿದೆ, ಆಕಿ ಕಲ್ಲವ್ವ ಪಾರ್ವತಿ ಕಾಣವಲ್ರವ ಅಂತೇಳಿ. ಆಕಿ ಪಾರ್ವತಿ ಅವ್ರ ಅತ್ತಿಗೆ ಆರಾಮಿಲ್ಲ ತೋರ್ಸಕ್ಕೆ ಹೋಗ್ಯಾನ, ಕಾಲು ನೋವು ಹೋಗ್ಯಾವಂತೆ. ಕಲ್ಲವ್ವ ಏನೋ ಊರಿಗೆ ಹೋಗೈತ, ಅದಕ್ಕೆ ಬಂದ ಮ್ಯಾಗ ಹೇಳುವ ಹಿಂಗೆ ಕಮಲಾಕರ್ ಬಂದಿದ್ರು ಹಿಂಗೆ ಅಂತಂದು ಹೇಳಿ ಮತ್ತೆ ಇಟ್ಟು ಬಂದೆ. ಅವ್ರಿಗೆ ತೊಗೊಂಬಂದು ಎಲ್ಲರಿಗೆ ಬೇರೆ ಬೇರೆ ಹಾಕೊಂಬಂದಿದ್ನೆ. ಮತ್ತೆ ಅವ್ನು ಹೋದ್ ಮನ್ಯಾಗ ಇಟ್ಟು ಬಾ, ಮತ್ತೆ ನಿಮಗೆ ತೊಗೊಂಬಂದು ನೋಡು. ಬೆಟ್ಟ ಆದ್ರೆ ಹೇಳು, ಆಕಿ ರೇನೋ ದ್ಯಾಸೊಳಕ್ಕೆಲ್ಲ ಮತ್ತೆ ಮರ್ತಾ ಬಿಡ್ತಾ ಒಟ್ಟು ನೀ ಹೇಳಿ ಇಬ್ರಿಗೂ. ಹೇಳ್ತೇನೆ ಕಮಲಕ್ಕ, ಬೆಟ್ಟ ಆದ್ರೆ ಅಂದ್ರೆ ಹೇಳ್ತೀನಿ, ತಂದ್ರೆ ಮನೆಗೆ ಹೋಗ್ಯಾರ ಹೇಳಿ ಬರ್ತೇನೆ ತಗೋ. ದ್ಯಾಸದ್ಲಿ ಹೇಳು ಮತ್ತೆ ಕಮಲಕ್ಕ ಹೇಳ್ತೇನೆ. ನನ್ನ ಕತೆ ಎಲ್ಲರಿಗೂ ಹೆಂಗೆ ಅನಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಗೆಳತಿಯರು ಎಲ್ಲರಿಗೂ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಕೊಡಾಕ್ ಬಂದಿದ್ನಿ ರೀ. ಸೊ ನಮ್ಮ ಕತೆಗಳು ಸ್ವಲ್ಪ ಆದ್ರೂ ಇಷ್ಟ ಆಗತ್ತಾವ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ಕಮೆಂಟ್ ಮೂಲಕ ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತ ತಿಳಿಸೋದು ಮರಿಬೇಡ್ರಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ನಮ್ಮ ಕತೆಗಳನ್ನ ಶೇರ್ ಮಾಡಿರಿ. ಯಾರೆಲ್ಲ ಹುಟ್ಟಹಬ್ಬ ಆಚರಿಸ್ಕೊಳಕತ್ತೀರಿ, ನನ್ನ ಕಡೆಯಲ್ಲಿದ್ದ ನಮ್ಮ ಕುಟುಂಬದ ಕಡೆಯಿಂದ ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯಗಳು. ಆಯುರ ಕೊಟ್ಟ ಭಗವಂತ ಕಾಪಾಡಲಿರಿ, ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಹಾಯ್ ರೀ. ಕಮಲಕ್ಕನ ಕಡೆಯಲ್ಲಿದ್ದ ನಮ್ಮ ಕುಟುಂಬದ ಕಡೆಯಲ್ಲಿದ್ದ ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ. ಕಮಲಕರ ಲೆಂತ್ ವಿಡಿಯೋ ಹಾಕಕತ್ತಿಲ್ರಿ, ದಯವಿಟ್ಟು ಲೆಂತ್ ವಿಡಿಯೋ ಹಾಕ್ರಿ ಅಂತ ಕಮೆಂಟ್ ಬಂದಿದ್ರು ರೀ. ಕ್ಷಮೆ ಇರಲಿ ರೀ. ಒಟ್ಟು ನಾನು ಸ್ವಲ್ಪ ಊರಿಗೆ ಹೋಗೇನ್ರಿ, ಹಾಗಾಗಿ ಲೆಂತ್ ವಿಡಿಯೋ ಮಾಡಿ ಹಾಕಕ್ಕಾಗಂಗಿಲ್ಲ ರೀ. ಮತ್ತು ಸ್ವಲ್ಪ ನಮ್ಮ ಫ್ಯಾಮ್ಲಿ ಜೊತೆಗೂ ಇರ್ತೀವಲ್ರಿ, ಹಾಗಾಗಿ ಲೆಂತ್ ವಿಡಿಯೋ ಮಾಡಕ್ಕೆ ಹಾಕಕ್ಕಾಗಂಗಿಲ್ಲ ರೀ. ದಯವಿಟ್ಟು ಊರಿಂದ ಬಂದಮೇಲೆ ನಾನು ಲೆಂತ್ ಕತೆಗಳನ್ನು ಹಾಕ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.